ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದಲ್ಲಿ ದಿನಾಂಕ 17 ನವೆಂಬರ್ 2024ರಂದು ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸಾನ್ನಿಧ್ಯದಲ್ಲಿ ಲಿಂಗೈಕ್ಯ ಸದ್ಗುರು ಶ್ರೀ ಚನ್ನಬಸವ ಶಿವಯೋಗಿಗಳ 73ನೇ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆ ಜರುಗಿತು. ಗ್ರಾಮದ ಮುಖಂಡರಾದ ಶ್ರೀ ಮೇಘರಾಜ್ ನಾಗರಾಳೆ ಸ್ವಾಗತಿಸಿ, ದಿನಾಂಕ 4 ಜನವರಿ 2025ರಂದು ಶನಿವಾರ ಸಂಜೆ 6 ಗಂಟೆಗೆ ರಥೋತ್ಸವ, 5ರಂದು ರವಿವಾರ ಜಂಗಿ ಥೆಟರ್ ಕುಸ್ತಿ, 6ರಂದು ಸೋಮವಾರ ಪಶು ಪ್ರದರ್ಶನ ಮತ್ತು 8/1/2025ರಂದು ಬುಧವಾರ ಹಂದರಂಬಲಿ ಕಾರ್ಯಕ್ರಮ ಜರುಗಲಿದೆ ಎಂದು ತಿಳಿಸಿದರು.
ಆರಾಧ್ಯ ದೇವರಾದ ಲಿಂಗೈಕ್ಯ ಶ್ರೀ ಚನ್ನಬಸವೇಶ್ವರಗಳನ್ನು ಮನಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಒಂದು ಜಾತ್ರೆಯ ಪೂರ್ವ 73ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಚರಣೆ ಸಲುವಾಗಿ ಪೂರ್ವಭಾವಿ ಸಭೆಯನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತಮ್ಮೆಲ್ಲ ಭಕ್ತರಿಗೆ ಆಹ್ವಾನ ನೀಡಿ ಈ ಸಭೆಗೆ ಮುತ್ತರಾಜ್ಞೆ ಮೇರೆಗೆ ತಾವುಗಳು ಬಂದಿದ್ದೀರಿ. ಈ ಒಂದು ಸಭೆಯ ಸಾನ್ನಿಧ್ಯವನ್ನು ಈ ಘನಮಠದ ಪೀಠಾಧಿಪತಿಗಳು ಧರ್ಮರತ್ನ, ದಾಸೋಹರತ್ನ, ನಮ್ಮ ಭಾಗದ ನಗರದ ದೇವರು ಅಂಥೇಳಿ ಸಾಕ್ಷಾತ್ ಶಿವನ ರೂಪಿ ಅಂತ ನಾವೇನೆಲ್ಲ ಭಕ್ತರು ತಿಳ್ಕೊಂಡು ನಡೆದಿದ್ದೆವು. ಈ ಮಠದ ಪೀಠಾಧಿಪತಿಗಳಾದ ಷಡಕ್ಷರ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಪಾದಗಳಿಗೆ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ನಮ್ಮದು ಈಗ ಆಗಮಿಸುವ 73ನೇ ಜಾತ್ರಾ ಮಹೋತ್ಸವ. ಪ್ರತಿ ವರ್ಷದಂತೆ ಭಕ್ತಾದಿಗಳು ಭಕ್ತಿಯಿಂದ ಯಾವ ರೀತಿ ಭಕ್ತಿಪೂರ್ವಕ ಸೇವೆ ಸಲ್ಲಿಸಿ ಪ್ರತಿ ವರ್ಷಕ್ಕಿಂತ ವರ್ಷ ವರ್ಷ ಜಾತ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಜಾತ್ರೆ ದೊಡ್ಡ ಪ್ರಮಾಣ ನಡೆದಿದೆ. ಅದಕ್ಕೆ ತಾವು ಇದೇ ರೀತಿ ಭಕ್ತಿ ಸೇವೆ ಸಲ್ಲಿಸ್ಕೊತಾ ಪ್ರತಿಯೊಂದು ಕಾರ್ಯಕ್ರಮಗಳು ಶಾಂತ ರೀತಿಯಿಂದ, ಸಹಾನುಭೂತಿಯಿಂದ, ತಾಳ್ಮೆಯಿಂದ, ಯಾವುದೇ ರೀತಿ ಗದ್ದಲ ಇರಲಾರ್ದೆ ನಮ್ಮ ಜಾತ್ರಾ ಕಮಿಟಿಯವರು ಒಳ್ಳೆಯ ರೀತಿಯಿಂದ ಈ ಗ್ರಾಮದ ಹೆಸರು, ಗುರುಗಳ ಹೆಸರು, ಜಾತ್ರೆಯ ಹೆಸರು ಎಲ್ಲಿ ಕೆಟ್ಟದು ಬರಲಾರ್ದಂಥ ರೀತಿ ನಡ್ಕೊಂಡು ತಾವೊಂದು ಒಳ್ಳೆಯ ರೀತಿಯಿಂದ ಯಶಸ್ವಿಯಾಗಿ ಜಾತ್ರಾ ಮಹೋತ್ಸವ ಆಚರಣೆ ಮಾಡ್ತಾರೆ ಅಂತೇಳಿ ನನ್ನ ಆತ್ಮವಿಶ್ವಾಸ ಇದೆ.
ಅದೇ ರೀತಿ ಪ್ರತಿ ವರ್ಷ ಏನೇನು ಕಾರ್ಯಕ್ರಮ ಜರುಗ್ತವ ತಮ್ಮ ಮುಂದೆ ಪ್ರಸ್ತಾವವಾಗಿ ಮೊದಲ ಧರ್ಮಸಭೆ ರಥೋತ್ಸವ ದಿವಸ ಪಾವನ ಸನ್ನಿಧಾನ ಪೂಜ್ಯ ಡಾಕ್ಟರ್ ಶ್ರೀಮಾನಿ ಪ್ರ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಶ್ರೀ ಮುರುಘಾ ಮಠ ಧಾರವಾಡ ಸನ್ನಿಧಾನ. ಅಧ್ಯಕ್ಷತೆ ಪೂಜ್ಯ ಶ್ರೀ ಮನಿ ಪ್ರ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು, ಜಗದ್ಗುರು ತೋಂಟದಾರ್ಯ ಮಠ ಮುಂಡರಗಿ ಹಾಗೂ ನಿಷ್ಕರ್ಮ ಮಂಟಪ ಬೈಲೂರು. ಈ ಮಹಾನ ಪೂಜ್ಯರು ಧರ್ಮಸಭೆಗೆ ಆಗಮಿಸ್ತಾ ಇದ್ದಾರೆ. ಅದು ದಿವ್ಯ ನೇತೃತ್ವವನ್ನು ನಮ್ಮ ದೇವರು ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಇರ್ತಾರೆ. ತಮ್ಮೆಲ್ಲರಿಗೆ ಗೊತ್ತಿದ್ದ ವಿಷಯ ಅಲ್ಲ. ಆಯಿತು, ಪ್ರತಿಯೊಂದು ಕಾರ್ಯಕ್ರಮ ಏನವ ರಥೋತ್ಸವ ಆದ ನಂತರ ಮರುದಿನ ಕುಸ್ತಿ, ಅದ್ರ ಮರುದಿನ ಪಶು ಪ್ರದರ್ಶನ, ಯಥಾಸ್ಥಿತಿ ಕಾರ್ಯಕ್ರಮ ತಾವೆಲ್ಲರೂ ಒಳ್ಳೆಯ ರೀತಿಯಿಂದ ಸಹಕಾರ ಕೊಟ್ಟು ಜಾತ್ರಾ ಮಹೋತ್ಸವ ಯಶಸ್ವಿ ಮಾಡಬೇಕಂತ ತಮ್ಮೆಲ್ಲರಲ್ಲಿ ಗ್ರಾಮದ ವತಿಯಿಂದ, ಮಠದ ವತಿಯಿಂದ ಕೈ ಮುಗಿದು ವಿನಂತಿ ಮಾಡುತ್ತಾ ಈ ಒಂದು ಸಭೆಗೆ ಆಗಮಿಸಿ ತಮ್ಮೆಲ್ಲ ಭಕ್ತರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರವನ್ನು ಸಲ್ಲಿಸಿ ಈ ಮುಂದಿನ ಕಾರ್ಯಕ್ರಮದ ವಿವರ ಶ್ರೀ ಆನಂದರಾವ್ ಮಾಸ್ಟರ್ ಅವರು ಓದಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಶ್ರೀ ಆನಂದರಾವ್ ಝಳಕೆ ಕಾರ್ಯಕ್ರಮದ ವಿವರ ವಾಚನ ಮಾಡಿದರು.
ಮೂರನೇ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆ ದಿನಾಂಕ 17-11-2024ರಂದು ಶಟಸ್ಥಲ ಬ್ರಹ್ಮಿ ಧರ್ಮರತ್ನ ಶಿವಾಚಾರ್ಯ ರತ್ನ ಪರಮ ಪೂಜ್ಯ ಚನ್ನವೀರ ಶಿವಾಚಾರ್ಯರು MA ಇವರ ಸನ್ನಿಧಾನದಲ್ಲಿ ಸಭೆ ಜರುಗುವುದು. ಶ್ರೀಗಳಿಗೆ ಆಮಂತ್ರಣ ಕೊಟ್ಟಿದ್ದಾರೆ ಗುರುಗಳು.
ಗುರುಗಳ ಹೆಸರು ಹೇಳಿದ್ನ, ಈಗ ಆಮಂತ್ರಣ ಹೋಗೋರ ಹೆಸರು ಹೇಳ್ರಿ.
ಆಮಂತ್ರಣ ಹೋಗೋರು ಸಿರ್ಗಾಪುರ ರಾಜ್ಕುಮಾರ್ ಸಿರ್ಗಾಪುರ ಸಾಹು ಅವರು ಮತ್ತು ಮೇಘರಾಜ್ ನಾಗರಾಜ್ ಅವರು. ಮತ್ತು ಇನ್ನಿತರೆ ಮತ್ತೆ ಯಾರು ಇದ್ರೆ ನಡೀತದೆ. ಆಮಂತ್ರಣ ಪತ್ರಿಕೆಗೆ ಹೋಗುವವರ ಹೆಸರುಗಳು: ಶ್ರೀ ಮಲ್ಲಿನಾಥ್ ಕರ್ಬಸಯ್ಯ ಹಿರೇಮಠ, ಶ್ರೀ ಆನಂದರಾವ್ ಭೀಮಶಾ ಜಳಕಿ ಹಾರಕೂಡ, ಅಯ್ಯಪ್ಪ ತಂದೆ ಶಿವಕುಮಾರ್ ಸಜ್ಜನ್ ಶೆಟ್ಟಿ ಹಾರಕೂಡ, ಶ್ರೀ ದಯಾನಂದ್ ರಾಚಯ್ಯ ರಾಮತೀರ್ಥ ಡಿ. ಕುಸ್ತಿ ಹೇಳಲಿಕ್ಕೆ ಹೋಗುವವರು ಸಿದ್ದರಾಮಪ್ಪ ತಂದೆ ಬಸವಣ್ಣಪ್ಪ ಗುದಿಗೆ, ಸಿದ್ಧಾರೂಢ ಡಿ ಪಾಟೀಲ್ ಗಿಳಿಕಿಲಿ, ಶ್ರೀ ರಾಜ್ಕುಮಾರ್ ತಂದೆ ಮಲ್ಲಿಕಾರ್ಜುನ ಯಾಚೆ ಸಿರ್ಗಾಪುರ್, ಪಂಡಿತರಾವ್ ತಂದೆ ಮಲ್ಕಪ್ಪ ಡಾವ್ರೆ ಹಾಗೂ ಶಿವಶರಣಪ್ಪ ತಂದೆ ಮಲ್ಲೇಶಪ್ಪ ಚೌಧರಿ. ಮುಂಬೈ ಪಟ್ಟಿ ಮಾಡಲಿಕ್ಕೆ ಹೋಗುವವರ ಹೆಸರುಗಳು: ಶ್ರೀ ಕಾಶಣ್ಣ ತಂದೆ ಗುರುಲಿಂಗಪ್ಪ ದೇಗಾಂವ್, ಶ್ರೀ ದೇವೇಂದ್ರಪ್ಪ ಶ್ರೀಮಂತರಾವ್ ಡಾವ್ರೆ, ಶ್ರೀ ಮಹಾಂತಪ್ಪ ತಂದೆ ಅಣ್ಣಾರಾಯ ಸಿರ್ಸಂದ್, ಮಹಾದುರಾಯ ತಂದೆ ಬಸವಂತರಾವ್ ಸಾವು ಖೇಡ, ಶ್ರೀ ಚಂದ್ರಕಾಂತ್ ತಂದೆ ವಿಠ್ಠಲರಾವ್ ಸಾಮ್ದೆ. ಹಾರ್ಕೂಡದಲ್ಲಿ ಮನೆ ಮನೆ ಪಟ್ಟಿ ಮಾಡುವವರ ಹೆಸರುಗಳು: ಶ್ರೀ ಶಂಕರ್ರಾವ್ ತಂದೆ ಮಡಿವಾಳಪ್ಪ ಮಾಣಿಕ್ಯ ಹಾರಕೂಡ, ಶ್ರೀ ವಾಮನರಾವ್ ಬಿರಾದಾರ್ ಹಾರಕೂಡ, ಶ್ರೀ ಚಂದ್ರಕಾಂತ್ ಬಸವಣ್ಣಪ್ಪ ಗುತ್ತಿಗೆ ಹಾರಕೂಡ, ಶ್ರೀ ಸಿದ್ದರಾಮಪ್ಪ ಕಲ್ಲಾಜಿ ಬಿರಾದಾರ್ ಹಾರಕೂಡ, ಬಸವಂತ್ ಪೂಜಾರಿ ರಾಮಲಿಂಗ್ ಪೂಜಾರಿ ಹಾರಕೂಡ, ಮಾಧುರಾಯ ತಂದೆ ಶರಣಪ್ಪ ಕೆರಗೊಟ್ಟೆ, ಏಗಣ್ಣ ತಂದೆ ಶಿವರಾಯ ಜಾಂಜೆ, ಶಿವಪುತ್ರ ತಂದೆ ಸಂಗಪ್ಪ ದೇಗಾಂವ್ ಹಾರಕೂಡ, ನಾಗಣ್ಣ ತಂದೆ ವೀರಪ್ಪ ಪೀರ್ಜೆ ಹಾರಕೂಡ, ಮೈಲಾರಿ ತಂದೆ ರಾಮಲಿಂಗ್ ಪೂಜಾರಿ, ಕಾಶ್ಯಪ್ಪ ತಂದೆ ವಿಠ್ಠಲ್ ದೇಗಾಂವ್ ಹಾರಕೂಡ. ಬೆಂಗಳೂರು ಪಟ್ಟಿಗೆ ಹೋಗುವವರ ಹೆಸರುಗಳು: ಶ್ರೀ ವಿಜಯಕುಮಾರ್ ತಂದೆ ಬಸವಣ್ಣಪ್ಪ ಸಂಗೊಳಗೆ, ಮಹಾದೇವ ತಂದೆ ಶರಣಪ್ಪ ದೇಗಾಂವ್, ಗುಂಡಪ್ಪ ತಂದೆ ಇಲ್ಲ ಗಂಪಣ್ಣ ತಂದೆ ಲಕ್ಷ್ಮಣರಾವ್ ಡಾವ್ರೆ ಇನ್ನಿತರರು. ಗೇಟಿನ ಒಳಗೆ ಪಟ್ಟಿ ಮಾಡುವವರ ಹೆಸರುಗಳು: ಶ್ರೀ ದಯಾನಂದ್ ತಂದೆ ಬಸವಣ್ಣಪ್ಪ ಸಂಗೊಳಗೆ, ಶ್ರೀ ಅಣವೀರಪ್ಪ ಶ್ರೀ ಶಂಕರರಾವ್ ಮಾಣಿಕೆ, ಶ್ರೀ ಪಂಡಿತರಾವ್ ಬಸವಣ್ಣಪ್ಪ ದೇಗಾಂವ್, ಶ್ರೀ ದೇವೇಂದ್ರಪ್ಪ ಶ್ರೀಮಂತರಾಯ ಡಾವ್ರೆ, ವಿಜಯಕುಮಾರ್ ತಂದೆ ನೀಲಕಂಠರಾವ್ ಕುಲಕರ್ಣಿ, ಶ್ರೀ ನಾಗಣ್ಣ ತಂದೆ ಪೀರ್ಜೆ, ಶ್ರೀ ಪಂಡಿತರಾವ್ ಬಸವಣ್ಣಪ್ಪ ದೇಗಾಂವ್. ಗೇಟಿನ ಹೊರಗಡೆ ಪಟ್ಟಿ ಮಾಡುವವರ ಹೆಸರುಗಳು: ಶ್ರೀ ವಿಜಯಕುಮಾರ್ ತಂದೆ ಬಸವಣ್ಣಪ್ಪ ಟ್ರೇ, ಮಹಾಂತಪ್ಪ ತಂದೆ ಅಣ್ಣಾರಾಯ ಸಿರ್ಗಾಪುರ್, ನಾಗೇಂದ್ರಪ್ಪ ಚಂದ್ರಶೇಖರ್ ಖೇಡಾಕೆ, ಸೋಮನಾಥ್ ತಂದೆ ಸಿದ್ದರಾಮಪ್ಪ ಬೆಳಂಗೆ, ಶಿವಾಜಿ ತಂದೆ ತುಳಸಿರಾಮ್ ಬಿರಾದಾರ್, ಕಾಸಣ್ಣ ತಂದೆ ಗುರುಲಿಂಗಪ್ಪ ದೇಗಾಂವ್, ಜಗನ್ನಾಥ್ ತಂದೆ ಸಿದ್ದರಾಮಪ್ಪ ಕುಂಬಾರ್ ಸರ್ಜೋಳ ಮಾಸ್ಟರ್, ಧೂಳಪ್ಪ ತಂದೆ ಶಂಕರಪ್ಪ ದಂಡೆ, ಕಲ್ಯಾಣಿ ತಂದೆ ಸಿದ್ದರಾಮಪ್ಪ, ಕಲ್ಯಾಣಿ ತಂದೆ ಶಾಂತಪ್ಪ ಬೆಳಂಗೆ. ಉಡುಪಿ ರಸ್ತೆ ಜೀಪಿನ ಪಟ್ಟಿ ಮಾಡುವವರ ಹೆಸರುಗಳು: ರಾಮು ತಂದೆ ಶರಣಬಸಪ್ಪ ಸಿರ್ಗಾಪುರ್, ಬರ್ಮಾನಂತ್ರಿ ಸೋಮನಾಥ್ ಮೂಲ್ಗೆ, ರಾಮು ತಂದೆ ನಾಗೇಂದ್ರಪ್ಪ ಭೂತೆ, ಶಿವರಾಜ್ ತಂದೆ ರೇವಣಸಿದ್ದಪ್ಪ ಮೂಲ್ಗೆ ಸಿರ್ಗಾಪುರ್. ಗದಲೇಗಾಂವ್ ರಸ್ತೆ ಕಡೆಗೆ ಜೀಪಿನ ಪಟ್ಟಿ ಮಾಡುವ ಹೆಸರು: ಶ್ರೀ ರವಿ ತಂದೆ ರಾಯಾಜಿ ಖೇಡಾಕೆ, ಅಶಯ್ ಕುಮಾರ್ ದೇವೇಂದ್ರಪ್ಪ ಪಾಟೀಲ್, ಶ್ರೀ ನಾಗೇಂದ್ರಪ್ಪ ಚಂದ್ರಶೇಖರ್ ಪಾಟೀಲ್ ಖೇಡಾಕೆ, ಸಂತೋಷ್ ತಂದೆ ಧನಪ್ಪ ಹಳ್ಳೆ ಖೇಡಾಕೆ, ತುಕಾರಾಮ್ ತಂದೆ ಬಸವಣ್ಣಪ್ಪ ಬಿರಾದಾರ್ ಖೇಡಾಕೆ, ಗುಂಡಪ್ಪ ತಂದೆ ಕಂಡಪ್ಪ ಪಾಟೀಲ್ ಖೇಡಾಕೆ, ಮಲ್ಲಣ್ಣ ತಂದೆ ಅಪ್ಪಾರಾಯ ಪೂಜಾರಿ ಖೇಡಾಕೆ. ಕುಸ್ತಿ ಟಿಕೆಟ್ ಕಲೆಕ್ಷನ್ ಮಾಡುವ ಹೆಸರುಗಳು: ಬಸವರಾಜ್ ತಂದೆ ಮಾಧುರಾಯ ಪಾಟೀಲ್ ಸಿರ್ಗಾಪುರ್, ಪ್ರಕಾಶ್ ತಂದೆ ಬಸವರಾಜ್ ಬಳಂಗೆ, ಶಿವಪುತ್ರ ತಂದೆ ಸಂಗಪ್ಪ ದೇಗಾಂವ್, ಪರಮೇಶ್ವರ ತಂದೆ ಭೀಮಶಾ ಗದಲೇಗಾಂವ್, ಸುನೀಲ್ ಕುಮಾರ್ ಚಂದ್ರಪ್ಪ ನಾಗರಾಳೆ, ಸೂರೇಖ ತಂದೆ ವಿಠ್ಠಲರಾವ್ ಸಾಮ್ದೆ, ಬಾಲಾಜಿ ತಂದೆ ಬಾಬುರಾವ್ ಬಿರಾದಾರ್, ಬಸವರಾಜ್ ತಂದೆ ಶಂಕರರಾವ್ ಮಣಿಕೆ, ಚೆನ್ನಪ್ಪ ತಂದೆ ಶರಣಪ್ಪ ದರ್ಜಿ, ಅನಿಲ್ ಕುಮಾರ್ ನೀಲಕಂಠರಾವ್ ಕುಲಕರ್ಣಿ, ಶ್ರೀನಾಥ್ ತಂದೆ ಜೋಳಪ್ಪ ಜೋಜನ್.
ತೇರಿನ ದಿವಸ ಊಟ ನೀಡಲಿಕ್ಕೆ ಸುಭಾಷ್ ತಂದೆ ಮುರುಡ್ ಬೆಳಂಗಿ, ಲಕ್ಷ್ಮಣರಾವ್ ಕಾಂದೆ, ಬಸವರಾಜ್ ಪಾಟೀಲ್ ಬೆಳಂಗಿ ಹಾಗೂ ಶ್ರೀಗಳ ಎಲ್ಲ ಸದ್ಭಕ್ತರು ಕೂಡಿಕೊಂಡು ಮಾಡುವರು. ಪಶು ಪ್ರದರ್ಶನ ದಿವಸ ಊಟದ ಬಗ್ಗೆ ನೀಡುವರು ಶ್ರೀ ಕಂಠಪ್ಪ ಪಾಟೀಲ್ ಮತ್ತು ಶಿವಾನಂದ್ ಪಾಟೀಲ್, ಎಲ್ಲ ಲೆಂಟಿಯ ಶ್ರೀಗಳ ಭಕ್ತಾದಿಗಳು ಕೂಡಿಕೊಂಡು ಮಾಡುವವರು. ತೊಟ್ಟಿಲ್ ತರುವವರ ಹೆಸರುಗಳು ಶ್ರೀ ವೆಂಕಟರಾವ್ ಗೋವಿಂದರಾವ್ ಪವಾರ್, ಗಡಿರಾಯಪಳ್ಳಿ. ಹಾಡಕ್ಕಿ ಹೇಳುವವರು ಶಿವಪುತ್ರಪ್ಪ ಶಾಂತಪ್ಪ ಶೀಲ್ವಂತ್ ಮತ್ತು ಅವರ ಸಂಗಡಿಗರು. ವಿಡಿಯೋ ಮಾಡುವವರ ಹೆಸರುಗಳು ಶ್ರೀ ಸೋಮನಾಥ್ ತಂದೆ ಬಸವರಾಜ್ ಪೀರ್ಜೆ ಹಾಗೂ ಮಂಜುನಾಥ್ ಬಸವರಾಜ್ ಪೀರ್ಜೆ. ಫೋಟೋ ತೆಗೆಯುವವರ ಹೆಸರುಗಳು ಇದು ರಾಜ್ಕುಮಾರ್ ತಂದೆ ಲಕ್ಷ್ಮಣರಾವ್ ದೇಗಾಂವ್. KSRTC ವ್ಯವಸ್ಥೆ ಮಾಡುವವರು ಪುಲ್ಡಿಕ್ ತಂದೆ ದೇವಬ ಗದಲೇಗಾಂವ್. ಪೊಲೀಸ್ ಅಧಿಕಾರಿಗಳ ವ್ಯವಸ್ಥೆ ಮಾಡುವವರು ಹೆಸರುಗಳು ಸಿದ್ದರಾಮಪ್ಪ ಬಸವಣ್ಣಪ್ಪ ಗುದ್ಗೆ, ಸಿದ್ದರಾಮಪ್ಪ ಕಲ್ಯಾಣಿ ಹೇಡೆ ಹಾಗೂ ಪ್ರಕಾಶ್ ಉಂಟಾಣೆ ಹಾಕು. ತರಕಾರಿ ತರುವವರ ಹೆಸರುಗಳು ಶ್ರೀ ಮಹಾದೇವಪ್ಪ ಭೀಮಸ ಪೀರ್ಜೆ, ಈರಣ್ಣ ಅಂಬಾರಾಯ ಸಾಮದೆ, ಮಹಾದೇವ ಶರಣಪ್ಪ ದೇಗಾಂವ್, ಚಿತ್ತಣ್ಣ ಗುರುಲಿಂಗಪ್ಪ ಪೀರ್ಜೆ ಹಾಗೂ ಮೇಘರಾಜ್ ಈರಣ್ಣ ಪೀರ್ಜೆ. ನಾಲ್ಕನೇ ದಿವಸದ ಜಾತ್ರೆಯ ಊಟದ ವ್ಯವಸ್ಥೆ ನೀಡುವವರು ಮಹಾಂತಪ್ಪ ಪಾಟೀಲ್ ಯಲದಗುಂಡಿ, ಪಂಡಿತರಾವ್ ಗುರುಲಿಂಗಪ್ಪ ಪಾಟೀಲ್ ಯಲದಗುಂಡಿ, ಶಿವರಾಜ್ ಚಂದ್ರಕಾಂತ್ ಯಲದಗುಂಡಿ, ವಿಠ್ಠಲರಾವ್ ಸಹಾಜಿ, ಅಶೋಕ್ ಶಂಕರ್ರಾವ್ ಗುಂಡೂರೆ, ಗೋಪಾಲರಾವ್ ಪಾಟೀಲ್ ಯಲಗುಂಡಿ. ನೀರಿನ ವ್ಯವಸ್ಥೆ ಮಾಡುವವರ ಹೆಸರುಗಳು ಅಪ್ಪಣ್ಣ ಲಕ್ಷ್ಮಣರಾವ್ ಡವರೆ, ಚನ್ನಪ್ಪ ಅರ್ಜುನ್ ಹೊಳ್ಕರ್, ಬಾಲಾಜಿ ಬಾಬುರಾವ್ ಬಿರಾದಾರ್, ಚಿತ್ತಂರಾಯ ಢೋಲೆ ಬೆಳಂಗಿ. ಕುಸ್ತಿ ಪೊಳಿಯಲ್ಲಿ ಗಳೆ ಹೊಡೆಯುವವರ ಹೆಸರುಗಳು ವಿಜಯಕುಮಾರ್ ಬಸವಣ್ಣಪ್ಪ ಅಟೂರೆ, ತಾನಾಜಿ ಬಾಬುರಾವ್ ಬಿರಾದಾರ್, ನಾಗೇಂದ್ರಪ್ಪ ಸಿದ್ದರಾಮಪ್ಪ ಬೆಳಂಗಿ, ಶ್ರೀ ವೆಂಕಟ್ ತಂದೆ ಶ್ರೀಮಂತರಾವ್ ಚೌಧರಿ. ವರ್ಣರಂಜಿತ ತೇರಿನ ವ್ಯವಸ್ಥೆ ಮಾಡುವವರ ಹೆಸರುಗಳು ಅಣ್ಣಪ್ಪ ತಂದೆ ಭೀಮಶಾ ಸಾಂದೆ, ಧರ್ಮರಾಯ ಗುರುಲಿಂಗಪ್ಪ ಅಟ್ರೆ, ಪಂಡಿತರಾವ್ ಮಲ್ಕಪ್ಪ ಡಾವ್ರೆ, ಕಲ್ಯಾಣರಾವ್ ಕಾಶಿರಾಯ ಡಾವ್ರೆ, ಖಾಜಾ ಸಾಬ್ ಮುಲ್ಲಾ, ಖಾಜಾ ಸಾಬ್ ಫತ್ರು ಸಾಬ್ ಮುಲ್ಲಾ, ಅಪ್ಪಾರಾವ್ ಬಾಬುರಾವ್ ಸೈದಾಪುರ್, ವೀರಣ್ಣ ಬಸವಣ್ಣಪ್ಪ ಗುದ್ಗೆ, ಸಂಜು ಕುಮಾರ್ ಕೇಶವರಾವ್ ಬಿರಾದಾರ್, ಶಾಂತಕುಮಾರ್ ಶಿವರಾಯ ಪರಂಡೆ. KEB ವ್ಯವಸ್ಥೆ ಮಾಡುವ ಹೆಸರು ಬರಲಿ. ಫೈರ್ ಆಫೀಸರ್ ಶ್ರೀ ಶರಣಬಸಪ್ಪ ತಂದೆ ಸಿದ್ದರಾಮಪ್ಪ ಗುತ್ತಿಗೆ, ಸುನೀಲ್ ಕುಮಾರ್ ಚಂದ್ರಕಾಂತ್ ನಾಗರಾಳೆ. ದಾಸೋಹ ಸೇವೆ ಮಾಡುವವರ ಹೆಸರು ಶ್ರೀ ಸಂತೋಷ್ ತಂದೆ ಚಿತ್ತಣ್ಣ ಪಾಟೀಲ್, ಮುಕ್ಕಾಂ ಹಾರ್ಕೂಡ್. ಇವರು 111 ಕ್ವಿಂಟಲ್ ಅಕ್ಕಿ ಕೊಡುವವರೆಂದು ಒಪ್ಪಿಕೊಂಡಿದ್ದಾರೆ.
ಗುರುವಿನ ರೂಪ ತ್ರಿನೇತ್ರ, ಗುರುವಿನ ರೂಪ ತ್ರಿನೇತ್ರ, ಚನ್ನಬಸವ ಶ್ರೀ ಶಿವನವತಾರ, ಚನ್ನಬಸವ ಶ್ರೀ ಶಿವನವತಾರ, ಗುರುವಿನ ರೂಪ ತ್ರಿನೇತ್ರ. ದಾಸೋಹ ಮೂರ್ತಿ ಗುರುವರ, ದಾಸೋಹ ಮೂರ್ತಿ ಗುರುವರ, ನಾಶ ಮಾಡಿರಿ ರೋಗ ಭಕ್ತರ, ನಾಶ ಮಾಡಿರಿ ರೋಗ ಭಕ್ತರ. ಶೇಷ ನಿಮ್ಮ ಪುಷ್ಪದ ಹಾರ, ಶೇಷ ನಿಮ್ಮ ಪುಷ್ಪದ ಹಾರ, ಕೇಶವನಂತೆ ತೋರುವವರ, ಕೇಶವನಂತೆ ತೋರುವವರ. ಗುರುವಿನ ರೂಪ ತ್ರಿನೇತ್ರ, ಗುರುವಿನ ರೂಪ ತ್ರಿನೇತ್ರ. ಮಾಡುತ್ತಿದ್ದರು ದೇಶ ಸಂಚಾರ, ಮಾಡುತ್ತಿದ್ದರು ದೇಶ ಸಂಚಾರ, ಆಡಿನ ಹಾಲೆ ಅನ್ನ ನೀರ, ಆಡಿನ ಹಾಲೆ ಅನ್ನ ನೀರ. ಬಳಲಿ ಬಂದ ಮಾನವರ, ಬಳಲಿ ಬಂದ ಮಾನವರ, ಕರುಣಿಸಿದರು ಸಂತಸಪೂರ, ಕರುಣಿಸಿದರು ಸಂತಸಪೂರ. ಗುರುವಿನ ರೂಪ ತ್ರಿನೇತ್ರ, ಗುರುವಿನ ರೂಪ ತ್ರಿನೇತ್ರ.
ಕೈಲಾಸಾಪತಿ ಭವಳ ಶಂಕರ, ಕೈಲಾಸಾಪತಿ ಭವಳ ಶಂಕರ, ಲೀಲೆ ನಿಮ್ಮದು ಅಪರಂಪಾರ, ಲೀಲೆ ನಿಮ್ಮದು ಅಪರಂಪಾರ. ಬಾಲ ಬ್ರಹ್ಮಚಾರಿ ಬಂಧುರ, ಬಾಲ ಬ್ರಹ್ಮಚಾರಿ ಬಂಧುರ, ನೀಲಕಂಠ ಶೀಲ ಸುಂದರ, ನೀಲಕಂಠ ಶೀಲ ಸುಂದರ, ಗುರುವಿನ ರೂಪ, ಗುರುವಿನ ರೂಪ ತ್ರಿನೇತ್ರ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.